Hi hello, welcome back to Tamanna Nadaf YouTube channel.
ಬರ್ರಿ ಇವತ್ತಿನ ಲಾಗನ್ನ ಸ್ಟಾರ್ಟ್ ಮಾಡೋಣ, let's go.
Time ನೋಡ್ರಿ ಇವಾಗ ಬೆಳಿಗ್ಗೆ 6 ಗಂಟೆ ಆಗೈತೆ ರೀ ಕರೆಕ್ಟ್. ಇಲ್ಲಿ ನೋಡ್ರಿ ಈಗ ಕ್ಲೈಮೇಟ್ ಹೆಂಗೈತೆ ಅಂತ ಹೇಳಿದ್ರೆ ಮಸ್ತ್ ಐತ್ರಿ. ಈಗ 6 ಗಂಟೆಗೆ ಎದ್ದು ನಮ್ಮ ಸಾನೆ ಇಲ್ಲಿ ರೆಡಿಯಾಗಿ ನಿಂತಾಳ. ಯಾಕಂತ ಹೇಳಿದ್ರೆ ಇವತ್ತು ಒನ್ ಡೇ ಟೂರ್ ಹೊಂಟಾರ್ರಿ. ಯಾರಂದ್ರೆ ನಮ್ಮ ಚಾಚಿಯರ್ ಹೊಂಟಾರ ಇವತ್ತು. ನಮ್ಮ
ನನಗೆ ಮತ್ತು ಯಾಸ್ಮಿನಿಗೆ ಕರ್ದ, ನಾವು ಇಬ್ರು ಹೋಗತ್ತೀವಿ ಮುರುಡೇಶ್ವರ.
ಹಾಂ ಅವ್ರ ಜೋಡಿ ಇವರು ಹೊಂಟಾರ ಇವತ್ತು ಮುರುಡೇಶ್ವರಕ್ಕೆ.
ಮುಂಗ್ಲಿ
ಹಾಂ, ಎಲ್ಲಿ?
ಅಲ್ಲಿ ಹೋದ್ವು ನೋಡು, ಕಂಪೌಂಡ್ ಮೂರಿದ್ವಿ ಇಲ್ಲಿದ್ವಲ್ಲ, ಅವ ಅಲ್ಲಿ ಟ್ರಾನ್ಸ್ಫರ್ ಆಗ್ಯಾವ.
ಹಾಂ ಹಾಂ ಹಾಂ, ಮುರುಡೇಶ್ವರಕ್ಕೆ ಹೊಂಟಾರ ಇವತ್ತು ಈಗ ಇವ್ರು. ಯಾರ ದಾದಿನೂ ಬರತ್ತಾರನ?
ಹಾಂ, ದಾದಿ ಮಾ ಬಡೇಮಿ ಎಲ್ಲರೂ ಬರತ್ತಾರೆ.
ಹೌದಾ?
ನಾವು ಹೋಗತ್ತೀವಿ.
ಆಯ್ತು ತಗೋ, ಹೋಗಿ ಬರ್ರಿ.
ಹ್ಞೂ.
ನಮಗೂ ಹೋಗಿ ಬರ್ಬೇಕನ್ನೋದು ಭಾಳ ಆಸೆ ಇತ್ತು, ಆದರೆ ಏನು ಮಾಡೋಣ, ನೆಕ್ಸ್ಟ್ ಟೈಮ್ ಹೋಗೋಣಂತ ನಾವು.
ಹ್ಞೂ.
ಏನ ಈಗ ನೀವು ಹೋಗಿ ಬಾ, ಹಾಂ ಹುಷಾರಾಗಿ ಹೋಗಿ ಬಾ. ಏನ
ಪಾಪ ಕಿತ್ತ ಮಲ್ಲಾಕ
ಹೇಳ್ಬೇಡ ಮತ್ತೆ ಆಕಿ. ಆತ ಹೋಗಿ ಬಾ ಹುಷಾರಾಗಿ. ಹಾಂ, ಅವನ್ನೆಲ್ಲ ಇಟ್ಕೋ.
ಹ್ಞೂ.
ಅರ್ಬಿ ತೊಗೊಂಡೆ, ಅವು ಅರ್ಬಿ ಗಿರ್ಬಿ ಎಲ್ಲ ಹುಷಾರು, ಮತ್ತು ದುಡ್ಡು ಹುಷಾರು ನೋಡ.
ಹ್ಞೂ. ಹ್ಞೂ.
ಹೋಗಿ ಬಾ.
ಟೈಮಿಗೆ ಸಂಜೆ 5:40 ಆಗೈತಿ. ನಿನ್ನಂತೂ ನಾವು ಮನೆ ಪೇಂಟಿಂಗ್ ಮುಗಿಸಿ ಮತ್ತಲ್ಲಿ ಹೋದ್ವಿ ನಸರಿನವ್ರ ಮನೆಗೆ ಗ್ಯಾರ್ವಿಗೆ. ಗ್ಯಾರ್ವಿ ಅಂತೂ ಮಸ್ತ್ ಆತ್ರಿಪ್ಪ. ರಾತ್ರಿ ಊಟ ಮಾಡ್ಕೊಂಡು ನಾವು ಮನೆಗೆ ಬಂದ್ವಿ. ಸೊ ಬಂದ ಮ್ಯಾಗ ಏನ್ರಿಪ್ಪ ಅಂದ್ರೆ ಮನ್ಯಾಗ ಈಗ ಸಿಕ್ಕಾಪಟ್ಟೆ ಕೆಲಸ ಐತ್ರಿನು. ಯಾಕಂತ ಹೇಳಿದ್ರೆ ಗೋಡೆ ಮ್ಯಾಗನು ನಾವು ಗಡಿಯಾರ ಹಾಕ್ಬೇಕು, ಅವೆಲ್ಲ ಫೋಟೋ ಹಾಕ್ಬೇಕು, ಎಲ್ಲ ಸೆಟ್ಟಿಂಗ್ ಮಾಡ್ಬೇಕು.
ಹೌದು,
ಮನೆ ಸೊಂದ್ರಿ ಸಾಮಾನು ಭಾಳ ಅದಾವು ನೋಡ್ರಿ. ಇಲ್ಲಿ ಗಡಿಯಾರ ಐತಿ, ಈಗ ಇಲ್ಲಿ ಗಡಿಯಾರ ಸೆಟ್ ಮಾಡ್ಬೇಕು. ಇದನ್ನು ನಾವು ಹಾಕಿರುವಂಥ ಮೆಳಿಗೆ ಸೆಟ್ ಆಕೈತೋ ಏನು ಇದ್ರ ಸಂಬಂಧ ಸ್ಪೆಷಲ್ ಮೆಳಿ ಹೊಡಿಬೇಕು ಗೊತ್ತಾಗೋದು ನಮಗಂತೂ. ಈಗ
ಫಸ್ಟ್ ಹಳೆ ಗಡಿಯಾರ ಹಾಕಿದ್ವಲ್ಲ ನಾವು, ಅಲ್ಲೇ ಹಾಕ್ಬಿಡೋಣ ತಗೋರಿ, ಅಲ್ಲೇ ಸೆಟ್ ಆಕತ್ತ. ಅದು ಇದು ಸೇಮ್ ಐತೆ ಸೈಜ್.
ಹಂಗೆ ಮಾಡೋಣ.
ಹಾಂ, ಅಲ್ಲೇ ಹಾಕಣ್ರಿ. ಅಲ್ಲೇ ಅಲ್ಲೊಂದು ಮಳೆ ಐತಿ, ಈಗ ಅಲ್ಲೊಂದು ಮಳೆ ಐತಿ, ಅಲ್ಲಿ ಎರಡು ಏನಾರು ಮತ್ತೆ ಹಾಕಕ್ಕೆ ಬರ್ತೈತಿ.
ಈಗ ನಮ್ಮ ಮನ್ಯಾಗಂತೂ ಒಂದು ಗಡಿಯಾರ ಐತ್ರಿ, ಅದು ನಾವು ತೊಗೊಂಬಂದಿದ್ದೆ. ಆಮ್ಯಾಗೆಲ್ಲ ಆತು ನೋಡ್ರಿ, ಇದು ಗಿಫ್ಟ್ ಬಂದಿತ್ತು ರೀ ಗಡಿಯಾರ ಇದು.
ಈ ಗಡಿಯಾರ ಮಸ್ತ್ ಐತಿ.
ಹಾಕೊಂಡು ಹಂಗಂದ್ರಿ ಈಗ
ಈಗ ಆ ಕಲ್ಲರಿಗೂ ಈ ಗಡಿಯಾರಕ್ಕೂ ಸುಟಿಬೆಲೆ ಆಕತ್ರಿ, ಈಗ ಎದ್ದು ಕಾಣ್ತೈತಿ. ನಾವು ಫಸ್ಟಿಗೆ ಹಚ್ಚಿದ್ದು ಈ ಕಲರ್, ಇದ್ರೊಳಗೆ ಹಿಂಗೆ ಹಾಕಿದ್ನಂದ್ರೆ ಜಾಸ್ತಿ ಎದ್ದು ಹೊಡಿತೈತಿ ಇಲ್ಲ ಇದು, ಹೌದಿಲ್ಲ ರೀ?
ಇದು ಎಲ್ಲೋ ಇದು ಎಲ್ಲೋ ಹಾಕೈತೆ.
ಹಾಂ,
ಈಗ ಆರೆಂಜ್ ಮ್ಯಾಗ ಎಲ್ಲೋ ಚಲೋ ಆಕೈತೆ.
ಚಲೋ ಆಕತಿ. ಆಮೇಲೆ ನಮಗೆ ಈ ಗಿಫ್ಟ್ ಕೊಟ್ಟವರು ಯಾರಂತೇಳಿ ನಿಮಗೆ ಗೊತ್ತನೇ ಐತ್ರಿ. ನಮ್ಮ ಎಷ್ಟು 100K ಸೆಲೆಬ್ರೇಷನ್ನಿಗೆ ಬಂದಂಥ ಗಿಫ್ಟ್ ರೀ ಇದು. ಇದನ್ನು ನಾವೀಗ ಹಾಕಿದ್ವಿ ಅಂತ ಹೇಳಿದ್ರೆ ಅವರು ನೋಡಿ ಭಾಳ ಖುಷಿ ಪಡ್ತಾರೆ ರೀ.
ನಮ್ಮ ಸಣ್ಣಾರ ಮನೆಯಾರ ತಂಗಿಯಾರು ಕೊಟ್ಟಿದ್ದಲ್ಲ ಇದು.
ನಮ್ಮ ಸಣ್ಣಾರ ನಾದ್ನಿ ಕೊಟ್ಟಿದ್ರಿ ಇದು. ಹಾಕನ್ರಿ.
ನೀ ಹಿಂಗೆ ಹೇಳಿದೆ ಶಾರ್ಟ್ಕಟ್ನ್ಯಾಗ, ನಾ ಅದನ್ನು ಉದ್ದ ಹೇಳಿದೆ.
ಹ್ಞೂ, ಅಲ್ಲೇ ಐತಲ್ಲ ನಮ್ಮದು ಫಸ್ಟಿನ ಗಡಿಯಾರ.
ಹ್ಞೂ ಇಲ್ಲ, ಫಸ್ಟಿನ ಗಡಿಯಾರ ಆ ಬಾಕ್ಸ್ ಐತೆ, ಇದು ಹೊಸ ಗಡಿಯಾರ ಇದು.
ಅಲ್ರಿ, ಫಸ್ಟಿಗೆ ಇದ್ದದ್ದು ಅದ ಪ್ಲೇಸ್ ಒಳಗೆ ಇತ್ತಲ್ಲ,
ಹಾಂ ಹ್ಞೂ ಹ್ಞೂ ಕುಂತ ನೋಡ್ರಿ.
ಕುತ್ಕೊಂತಲ್ರಿ.
ಇಷ್ಟಿಲ್ಲ ಅದೀಗ.
ಹಾಂ
ಇದು ರೌಂಡ್ ಐತಲ್ಲ, ಇದು ಎಲ್ಲೋ ಐತಿ, ಎಲ್ಲಕ್ಕೂ ಆರೆಂಜಿಗೆ ಕಾಂಬಿನೇಷನ್ ಮಸ್ತ್ ಆಕೈತೆ ಅದು.
ಹಾಂ, ಸುಟ್ಟಿ ಮೇಲೆ ಆಗ್ತದಿಲ್ಲ ರೀ, ಎದ್ದು ಹೊಡಿತೈತಿ ಈಗ ಅದು.
ಹ್ಞೂ ಹ್ಞೂ ಇಷ್ಟೇ.
ನಮ್ಮ ಫಸ್ಟ್ ಟೈಮ್ ಗೋಡೆ ಮೇಲೆ ಹಾಕಿದ್ವಿ ಅಂದ್ರೆ ಅಷ್ಟು ಎದ್ದು ಹೊಡಿತಿದ್ದಿಲ್ಲ ಅದು.
ಹ್ಞೂ ಈಗ ಇದೇನು ಮಾಡೋಣ? Silver play button.
ಏನದು Play button ಐತಲ್ಲ ಇನ್ನು
ಹಾಂ,
ಹಾಕ್ರಿ.
ಇದೆಲ್ಲ ಹಾಕೋನೆ
ಸಿಲ್ವರ್ ಪ್ಲೇ ಬಟನ್ ಅಲ್ಲಿ ಹಾಕ್ರಿ ಆ ಮೂಲಿಗೆ.
ಇಲ್ಲ ಹಾಕೋಣ ಅದನ್ನು.
ಹ್ಞೂ
ಈ ವಯರ್ ಒಂದು ದೊಡ್ಡ ಬರ್ತಾ ಇದಕ್ಕೆ ಇಷ್ಟಲ್ಲಿ.
ಹ್ಞೂ ಬಿಡ್ರಿ, ಕರೆಕ್ಟ್ ಆತ. ಸ್ಟೂಲ್ ತೊಗೊಂಬರ್ಲೇನು ರೀ ಅದನ್ನ?
ಹ್ಞೂ ಬೇಡ,
ಹಗರ್ ಹಗರ್ರಿ ಮಾತ್ರ.
ಇದೊಂದು ಸೆಟ್ ಹಾಕತ್ತಡಿ ಇಲ್ಲಿ ಅಷ್ಟೇ ಹಾಕೊಂಡು ಇದನ್ನು ಸಾಕು, ಹೌದಲ್ಲ?
ಹಾಂ, ಇರಲಿ ಬಿಡ್ರಿ. ಹಾಂ, ಕರೆಕ್ಟ್ ಆತ.
ಬರೀ ಇಷ್ಟಾದ್ರೆ ಸಾಕು ನಮಗೆ ಅದು, ಇಷ್ಟೇ ಇರಲಿ ಅದು.
ಹ್ಞೂ, ಕರೆಕ್ಟ್ ಆತು ಬಿಡ್ರಿ.
ನೋಡಿ, ಒಂದೇ ಗಾಡಿ ಮ್ಯಾಗ ನಾವು ಇದನ್ನು ಹಾಕಿ ಇದನ್ನು ಹಾಕಿ ಇದನ್ನು ಹಾಕಿ ಇದನ್ನು ಹಾಕಿ, ಯಾಕಂದ್ರೆ ಮತ್ತೆ ಬೇರೆ ನಮಗೆ ಆಪ್ಷನ್ಸೇ ಇಲ್ಲ.
ಇಲ್ಲ, ಅದು ಇದು ರೀ ಫೋಟೋ ಇನ್ನೊಂದು
ಹ್ಞೂ ಅದು ಗಣಪತಿ ಫೋಟೋ
ಗಣಪತಿ ಫೋಟೋ
ಇದೆಲ್ಲ ಹಾಕೋನೆ,
ಅಲ್ಲೊಂದು ಮಳೆ ಖಾಲಿ ಐತಲ್ಲ ರೀ.
ಹಾಕೋಣ ಅದನ್ನು.
ಹಾಂ ಹ್ಞೂ ಬಿಡ್ರಿ, ಕರೆಕ್ಟ್ ಆತು. ಆ ಸ್ಟೂಲ್ ತೊಗೊಂಬಂದು ಆ ವಯರ್ ಐತಲ್ಲ ರೀ, ಆ ಫೋಟೋದಿಂದ ಹೊಕ್ಕೋಬ ಹಾಕ್ಬೇಕ್ರಿ ಅದನ್ನ.
ಹ್ಞೂ ಹಂಗೆ ಬ್ಯಾಡ್ತೀರಿ, ಅದಕ್ಕೆ ಏನಾರ ಮಾಡೋಂಥ ಅದಕ್ಕೆ ಅವಸ್ಥೆ. ಇದರಿಂದ ಕುಂದ್ರಂಗಿಲ್ಲ ಹಿಂಗೆ. ಪರ್ದೆ ಹಾಕಿದ್ಯಾ?
ಹಾಂ, ಹಾಕ್ಬೇಕು.
ಆ ವಯರ್ ಒಂದು ನಡಕ್ಕೆ ಬಂದೆ ಭಾಳ ನಮಗೆ ಡಿಸ್ಟರ್ಬ್ ಮಾಡತ್ತದ.
ಇದು ಅದಿಲ್ಲ ರೀ, ಇರ್ಲಿ ಬಿಡ್ರಿ.
ಹ್ಞೂ
ಮತ್ತು ಇದ್ರದ್ದು ರೀ ಅದು ವೈಫೈಯಿಂದ ಅದು.
ಹೌದು, ಮತ್ತು ಬೇರೆ ಏನು ಆಪ್ಷನ್ಸ್ ಇಲ್ಲ ಅದೇ ಸುಮ್ಮ ಕಲೆಕ್ಟೇ ಹೋದ್ರೆ ನಾವು ಆ ವಯರ್ ಹೊರಗೆ ಹೋಗೈತಿ.
ಮತ್ತು ಅವ್ರು ಇಲ್ಲೆಲ್ಲಾರ ಹಾಕ್ಬೇಕಂತ ಹೇಳಿದ್ರೆ ಮತ್ತು ಅದನ್ನು ಗ್ರಿಲ್ ಮಿಷಿನ್ ತಂದು ಮಳೆ ಹೊಡಿಬೇಕಾಗಿತ್ತು ಅವ್ರು.
ನಾ ಬೇಡ, ಅಲ್ಲೇ ಕಟ್ಟ ತಗೋ ಅದು.
ಅದಕ್ಕೇನು ಮಾಡಿದ್ರೆ ಅಲ್ಲೊಂದು ಕಿಂಡಿತ್ತು, ಅದ್ರೊಳಗೆ ಆಸೆ ತೊಗೊಂಡು ಇಲ್ಲೇ ಹಾಕ್ಯಾರ ರೀ ಅವ್ರು. ಈಗ ಅದು ಕರೆಕ್ಟ್ ಆತು ಬಿಡ್ರಿ, ಅಷ್ಟೇ ಇರಲಿ.
ಹ್ಞೂ ಸರಿ ಆಯ್ತು, ಇಷ್ಟೇ ಸಾಕು ಮತ್ತೆ.
ಹಾಂ,
ನಾವೇನು ಆರ್ಡ್ರ್ ಮಾಡಿದ್ವಲ್ಲ ಪೇಪರ್, ನಾನು ಆರ್ಡ್ರ್ ಮಾಡಿದಾಗ ಅದು ಡೇಟ್ ತೋರಿಸ್ತದೆ 17 ತಾರೀಕಿಂದ.
ಹ್ಞೂ ಹ್ಞೂ
ಆದ್ರೆ ಅದು 17 ತಾರೀಕು ಬರೋಂಗಿಲ್ಲ, 24ಕ್ಕೆ ಬರ್ತೈತೆ ಅದು.
ಮತ್ತೆ ಯಾವಾಗ ಬರ್ತೈತಂತ್ರಿ? 24ಕ್ಕೆ ಬರ್ತೈತೆ.
ಹ್ಞೂ, ದೀಪಾವಳಿ ಆದ್ಮ್ಯಾಗ ಬರ್ತದೆ.
ಅಯ್ಯೋ
ನಾವು ದೀಪಾವಳಿಗೆ ಮಸ್ತಾಗಿ ಹಚ್ಬೇಕು, ಅದೆಲ್ಲ ಮಾಡ್ಕೋಬೇಕು ನಾವು ವಿಚಾರ ಮಾಡಿದ್ವಿ. ಬಟ್ ಅದು ಬರಾಕತ್ತಿದ್ದೆ 24 ತಾರೀಕಿಗೆ.
ಅಲ್ ಬಿಡ್ರಿ, ನೀವು ಆಗಲೇ ಇದನ್ನು ಸಂಡ್ಗೆ ಕರಕಂತ ಹೋಗಿ ಸಿಡ್ಸೇ ಬಿಟ್ರೆ ನೀವು ಆಗಲೇ ಎಣ್ಣೆ
ಬರಲಿ, ಆರಾಮ್ ಬರಲಿ. ಹ್ಞೂ ಹ್ಞೂ
ಹಗುರ್ಕ ಕರಿಬೇಕ.
ಅಯ್ಯ, ಇದನ್ನ ಹಾಕೇ ಬಿಟ್ಟಾರಲ್ಲ ಅವಾಗ.
ಹಾಂ
ಅದಕ್ಕೇನು ಆಗೋದಿಲ್ಲ ತಗೋ.
ಇದನ್ನ ಹಾಕೇ ಬಿಟ್ಟಾರಲ್ಲ, play button, silver play button, ಗಡಿಯಾರ.
Play button, silver play button ಬೇರೆ ಬೇರೆ ಅಲ್ಲ ತಮನ್ನಾ, ಎರಡು ಒಂದಾವು.
ನೋಡ ಚಂದ ಕಾಣಕತ್ತಲ್ಲ.
ಅದಕ್ಕೆ ನೀ ಬೇರೆ ಬೇರೆ ಮಾಡಕ್ಕೆ ಹೋಗಬೇಡ.
ಮಸ್ತ್ ಕಾಣತೈತಿ ನೋಡುಪ್ಪ ಅದು.
ಈ ಗಡಿಯಾರ ಮಾತ್ರ ಮಸ್ತ್ ಐತೆ ಇದು.
ಹೌದ್ರಿ, ಮಸ್ತ್ ಆಗ್ತದಿಲ್ರಿ ಅದು.
ಹ್ಞೂ, ಮಸ್ತ್ ಆಗೈತಿ.
ನಮ್ದು ಫಸ್ಟಿಗೆ ಗಡೆ ಇರ್ತಿದ್ದು ಸುತ್ತಲೂ ಇದ ಕಲರ್ ಐತದ, ಅದು ಹಳದಿ ಗೋಡೆ ಮೇಲೆ ಹಾಕಿದ್ರೆ ಎದ್ದು ಕಾಣಕತ್ತೈತದ.
ಹ್ಞೂ, ಹೌದು. ಹ್ಞೂ,
ಈಗ ಈ ಕಲರ್ ಮೇಲೆ ಅದು ಹಳದಿ ಹಾಕಿದ್ರೆ ಅದು ಕಾಣಕತ್ತೈತೆ.
ಹೌದು.
ನನಗಂತೂ ಈಗ ಭಾಳ ಖುಷಿ ಆಗೈತಿ. ದೀಪಾವಳಿ ಆಗೋ ಮಟನು ನಮ್ಮ ಸಾಲಿ ಸುಟಿ ಐತಿ.
ಟೈಮ್ ಇವಾಗ 9 ಗಂಟೆ ಆತ್ರಿ. ಇನ್ನೂ ಆದ್ರೆ ನಮ್ಮ ಸಾನಿಯವ್ರು ಬಂದಿಲ್ಲ ರೀ. ಫೋನ್ ಹಚ್ಚಿದ್ದೆ ನಾನು, ಅವ್ರ ಗಾಡಿ ಒಳಗೆ ಅದಾರೇನು ರೀ, ಅದು ಫೋನ್ ಸರಿಯಾಗಿ ಕೇಳ್ತಿಲ್ಲ ಅಂತೇಳಿ ಬಂದ್ ಮಾಡಿದ್ದಾರೆ ಅವರು. ಇನ್ನೇನು ಬರ್ಬೋದು ರೀ 10 ಗಂಟೆ ಹಂಗೆ. ಬೆಳಿಗ್ಗೆ 6 ಗಂಟೆಗೆ ಹೋಗ್ಯಾರ ನೋಡ್ರಿ ಅವರು. ಮತ್ತು ದೂರ ಊರಲ್ರಿ, ವಾಪಸ್ ಬರೋದಲ್ಲ, ಹಂಗೆ ಜಲ್ದಿನ ಹೋಗ್ಯಾರ ರೀ ಅವರು. ಈಗ ನಾ ಏನು ಮಾಡ್ತೀನಿ ಅಂತ ಹೇಳಿದ್ರೆ, ಇವತ್ತು ಬೆಳಗ್ಲಿಂದ್ರ ನಾ ಏನು ಅಡ್ಗೆನ ಮಾಡಿಲ್ಲ ರೀ. ಯಾಕಂದ್ರೆ ನಿನ್ನೆ ನಮ್ಮ ನಸ್ರಿನ ಅಡುಗೆಲ್ಲ ಭಾಳ ಉಳ್ದತ್ತು. ಚಚಿ ಎಲ್ಲರೂ ಕಟ್ಕೊಂಡು ಹೋಗ್ರಿಪ್ಪ ಅಡ್ಗೆನ, ಭಾಳ ಉಳ್ತತ್ರಿ ಅಡಿಗೆ ಅಂತಂದೇಳಿ. ಮತ್ತು ಅಲ್ಲೆಲ್ಲ ಓಣ್ಯಾಗ ಹಂಚಲ್ರಿ. ನಿನ್ನೆ ಅದು ಗ್ಯಾರ್ವೇರ್ ಅಡಿಗೆ ಬರ್ಕತ್ ಆಗ್ತತ್ರಿ. ನಾವು ಎಷ್ಟು ಊಟ ಮಾಡಿದ್ರೂ ಖರ್ಚು ಆಗಂಗಿಲ್ಲ, ಅಷ್ಟು ಬರ್ಕತ್ ಆಕತ್ರಿ. ನಿನ್ನೆ ನಾವೆಲ್ಲ ಅಲ್ಲಿಂದ ಕಟ್ಕೊಂಬಂದಿದ್ದೀವಿ ರೀ ರಾತ್ರಿ. ಇಲ್ಲಿ ನೋಡ್ರಿ ಈಗ ಒಗ್ಗರಣೆ ಅನ್ನ ಐತ್ರಿ. ಬೆಳಗ್ಗೆನ ಬಿಸಿ ಮಾಡಿ ಇಟ್ಟಿದ್ದೆ ನಾನು. ಬೆಳಗ್ಗೆ ಇದನ್ನ ನಾಷ್ಟ ಮಾಡಿದೆ ರೀ. ಇವತ್ತು ನಾ ಏನು ನಾಷ್ಟನ ಮಾಡಲಿಲ್ಲ, ಯಾಕಂದ್ರೆ ಸಿಕ್ಕಾಪಟ್ಟೆ ಅನ್ನ ಅದೆಲ್ಲ ಇತ್ತು ರೀ. ಇದೆಲ್ಲ ಇಟ್ಕೊಂಡು ಏನು ನಾಷ್ಟ ಮಾಡೋದಂತೇಳಿ ಏನು ಮಾಡಲಿಲ್ಲ ರೀ, ನಾವು ಇದನ್ನ ಊಟ ಮಾಡಿದ್ವಿ. ಆಮೇಲೆ ಇದು ನೋಡ್ರಿ ದಾಲ್ಚ, ಇದು ಬದ್ನಿಕಾಯಿ ಪಲ್ಯ ರೀ. ಇಷ್ಟೆಲ್ಲ ಕಟ್ಕೊಂಬಂದಿದ್ದೆ ನಾನು. ಬೆಳಗ್ಗೆ ನಾಷ್ಟ ಮಾಡಿ ಮಧ್ಯಾಹ್ನ ಊಟ ಮಾಡಿ ಮತ್ತು ಇನ್ನೂ ಇಷ್ಟು ಮಿಕ್ಕೈತ್ರಿ ಇದು ನೋಡ್ರಿ. ಇನ್ನೂ ಬಿಸಿ ಐತಿ ಕುಕ್ಕರ್. ನಮ್ಮ ತಮ್ಮನ ಏನಂದ್ಲ, ಮಮ್ಮಿ ಅನ್ನಲಿಂತ್ರ ನೀ ಮಾಡ್ತಿಯಲ್ಲ ಎಗ್ ರೈಸ್ ಮಾಡಿಬಿಡು, ಭಾಳ ರುಚಿ ಆಕತಿ ಅಂತ ಹೇಳಿದ್ಲ. ತಡಿ ನಾ ಎಗ್ ರೈಸ್ ಮಾಡ್ತೀನಿ, ನನಗೂ ನೆಗಡಿಯಾಗಿ ಏನು ರುಚಿನ ಬರವಲ್ದು ಬಾಯಿಗೆ, ಅದನ್ನ ನಾನು ಮಾಡ್ತೀನಿ ತಡಿ ಅಂತ ಹೇಳಿದ್ದಾರೆ. ಈಗ ಈ ಅನ್ನಲಿಂತ್ರ ಎಗ್ ರೈಸ್ ಮಾಡ್ತೀನಿ ರೀ. ಮತ್ತು ಮಿಕ್ಕಿತ್ತದ ಮತ್ತು ಬಿಸಿ ಮಾಡ್ತೀನಿ ರೀ. ಮತ್ತು ಬೆಳಗ್ಗೆಗೂ ಬರ್ತೈತೆ ರೀ. ಒಂದು ಅಗಳು ಅನ್ನನೂ ಕೆಡ್ಸಂಗಿಲ್ಲ ನೋಡ್ರಪ್ಪ. ನಾವು ಇತ್ತಂದ್ರೆ ಬಿಸಿ ಮಾಡಿ ಮಾಡ್ಕೊಂಡು ಆಗೋವರೆಗೂ ಅದನ್ನ ಊಟ ಮಾಡ್ತೀವಿ ನಾವು. ಯಾಕಂದ್ರೆ ನಾವು ಇಷ್ಟು ಕಷ್ಟಪಟ್ಟು ದುಡಿಯೋದು ಎದಕ್ಕೆ ರೀ? ಊಟ ಅನ್ನಕ್ಕೆ ಹೌದಿಲ್ಲ ರೀ. ಈಗ ಅದು ಅನ್ನ ಅಷ್ಟಿತ್ತಪ್ಪ ಅಂತ ಹೇಳಿದ್ರೆ, ಈಗ ನಾವು ಮೈಸಾಬ್ರಿಗೆ ಮಾಡ್ಕೊಂಡು ಏನಾದ್ರು ಬಿಸಿ ಮಾಡ್ಲಿಲ್ದಂಗೆ ನಾವು ಹಂಗೆ ಇಟ್ಬಿಟ್ರೆ ಸುಮ್ಮನೆ ಕೆಟ್ಟು ಹೋಗ್ಬಿಡ್ತೈತೆ. ಎಷ್ಟಕ್ಕೊಂದು ಅನ್ನ ಐತ್ರಿ ಅದು. ನಾವು ಹಂಗಾಗಿ ಬಿಸಿ ಮಾಡಿ ಮಾಡ್ಕೊಂಡು ಅದು ಆಗೋ ಮಟನ ಅದನ್ನ ಊಟ ಮಾಡ್ತೀವಿ ರೀ. ಈಗ ನಾನು ಎಗ್ ರೈಸ್ ಮಾಡ್ತೀನಿ ನೋಡಿರಿ. ಅದ್ರದ್ದು ಬಿಸಿ ಬಿಸಿ ಎಗ್ ರೈಸ್ ರೆಡಿ ಆತ್ರಿ. ಇದಂತ್ರ ಎಗ್ ರೈಸ್ ಇವಾಗ ಫಸ್ಟ್ ಟೈಮ್ ಮಾಡೀನಿ ರೀ. ಯಾಕಂದ್ರೆ ಇದಕ್ಕೆ ಹಸಿ ಖಾರ ಹಾಕಿ ಮಾಡೀನಿ ರೀ, ನಾವು ಒಣ ಖಾರ ಯೂಸ್ ಮಾಡಿಲ್ಲ ರೀ. ಆಮೇಲೆ ನಾ ಯಾವುದು ಸಾಸು ಹಾಕಂಗಿಲ್ಲ, ಆಮೇಲೆ ಏನು ವೆನಿಗರ್ ಹಾಕೋಂಗಿಲ್ಲ, ಏನಿಲ್ಲ ನೋಡ್ರಿ. ಮನೆ ಒಳಗೆ ಏನು ಇರ್ತೈತಲ್ಲ ರೀ ಸಾಮಗ್ರಿ ಅದನ್ನ ಹಾಕಿ ಮಾಡ್ತೀನಿ ರೀ, ಟೇಸ್ಟ್ ಆಗ್ತೈತಿ. ಈ ಸಲ ಸ್ವಲ್ಪ ಡಿಫ್ರೆಂಟ್ ಆಗೈತೆ ರೀ. ಇದು ನಾನು ರೆಸಿಪಿ ತೊಗೊಂಡಿಲ್ಲ ರೀ, ಯಾಕಂದ್ರೆ ಈಗ ತಿಂದು ಟೇಸ್ಟ್ ಮಾಡಿ ನೋಡ್ತೀವಿ ರೀ. ಹಂಗೇನಾದ್ರೂ ಚಲೋ ಅನಿಸಿತ್ತು ಅಂತಂದು ಹೇಳಿದ್ರೆ ನಿಮಗೆ ಮತ್ತೆ ರೆಸಿಪಿ ಸಮೇತ ನಾನು ತೋರಿಸ್ತೇನೆ ರೀ. ಈಗಂತೂ ನಾ ರೆಸಿಪಿ ತೊಗೊಂಡಿಲ್ಲ, ನೋಡೋಣ ರೀ. ನಮಗೆ ಚಲೋ ಅನ್ಸಿತ್ತಂದ್ರೆ ರೆಸಿಪಿ ಸಮೇತ ಮಾಡಿದ್ರೆ ನೀವು ಮಾಡ್ಕೊಂಡು ಊಟ ಮಾಡಿದ್ರೂ ನೆನೆಸ್ಬೇಕು ರೀ. ಮತ್ತು ನಾವು ಏನೇನು ಹಾಕಿದ್ವಿ ಅದು ಚಲೋ ಆಗಲಿಲ್ಲ, ಸುಮ್ಮನೆ ವಿಡಿಯೋದೊಳಗೆ ಚಲೋ ಆಗಿತ್ತು ಅನ್ನೋದು ನನಗೂ ಇಷ್ಟ ಆಗಂಗಿಲ್ಲ ರೀ. ಅದು ಚಲೋ ಆಗಿತ್ತಂದ್ರೆ ಮಾತ್ರ ನಿಮಗೆ ನಾನು ರೆಸಿಪಿ ಸಮೇತ ತೋರಿಸ್ತೇನೆ ರೀ. ಟೈಮ್ ನೋಡ್ರಿಪ್ಪ, ಇವಾಗ 12ಕ್ಕೆ 15 ನಿಮಿಷ ಕಡಿಮೆ ಐತಿ. ನಮ್ಮ ಸಾನಿಯಾರ ಈಗ ಬಂದ್ರೆ ಸಾನಿಯಾ?
ಹಾಂ, ಈಗ ಬಂದ್ವಿ. ಈಗಂದ್ರು 9, 9:30 ಹಿಂಗಾಗಿತ್ತು.
ಮತ್ತು ಈಗ ಬಂದ್ರಲ್ಲ ಮನೆಗೆ?
ಏ ಸಾರಿ, 10:30 ಹಂಗಾಗಿತ್ತು. ಅಲ್ಲಿ ಮತ್ತೆ ಕೆಳಗಿನ ಮನ್ಯಾಗ ಬಡೆಮಿಯವ್ರೇನೆ ಮತ್ತೆ ಬೆಳಿಗ್ಗೆ ಮಾಡ್ಕೊಂಡು ಹೋಗಿ ಚಿಕನ್ ತರ್ಸಿದ್ರಂತ. ಅವರು ನಿನ್ನೆ ನಳ ಬಂದಿದ್ದಲ್ಲ, ಅವ್ರಿಗೆ ಎಚ್ಚರನ ಆಗಿದ್ದಿಲ್ಲ ಅಂತ ಬೆಳಿಗ್ಗೆ. ಉಪ್ಪರ್ ಫೋನ್ ಹಚ್ಚಿದಾಗ ಎಚ್ಚರ ಆಗಿತ್ತು, ಲೇಟ್ ಆಗೈತೆ ಅಂತ ಹೇಳಿ ಅದನ್ನೇನು ಮಾಡ್ಕೊಂಡಿದ್ದಿಲ್ಲ, ಹಂಗೆ ಹೋಗಿದ್ವಿ. ಮತ್ತು ಈಗ ರಾತ್ರಿ ಬರೋವಾಗ ಅಲ್ಲೇ ಉಣ್ಕೊಂಡು ಬಂದ್ವಿ.
ಅದನ್ನ ಚಿಕನ್ ಮಾಡಿದ್ರ ಮತ್ತೆ ಹೋಗಿ ಸಣ್ಣಪ್ಪ ಬಡಿ ಮಾಡಿದ್ರಂತಲ್ಲ.
ಹಾಂ, ಮಾಡಿದ್ರು, ಮತ್ತೆ ಬಂದ್ವಿ ಅದ ಉಣ್ಕೊಂಡು.
ಹೌದೇನ?
ನೋಡಿ.
ಹೆಂಗ ಟೂರ್ ಚಲೋ ಆತ?
ಗುಳಿಗೆ ತಗೊಳ್ತೀನಿ. ಟೂರ್ ಅಂತೂ ಮಸ್ತ್ ಆಗೈತಿ.
ಕಾಲು ನೋಯಕತ್ತೇವಂತ್ರಿ, ನೀರಾಗೆಲ್ಲ ಆಡಿ ಬಂದಾರ ಇವ್ರು. ಮಸ್ತ್.
ಎಲ್ಲಾರ ಕಾಲು ಬಾತ್ಯಾವ.
ಕಾಲು ಎಳೆ ಬಿಟ್ಕೊಂಡ್ ಕುತ್ಕೊಂಡ್ರ ದೂರ ಬರೋ ದಾರಿ ಅಂದ ಅದು ಒಂದು.
ಸಮುದ್ರ ಅಂತೂ ಎಷ್ಟು ನೀ ಎಲ್ಲಿ ತನಕ ನೋಡ್ತಿ ಅಲ್ಲಿ ತನಕ ಬರೀ ಸಮುದ್ರನ ಸಮುದ್ರ ನೋಡು ಮಮ್ಮಿ.
ಹೌದಾ?
ಮಸ್ತ್ ಇತ್ತು. ಓಮ್ ಬೀಚು ಮಸ್ತ್ ಇತ್ತು. ಆದ್ರೆ ನಾವ್ ಅಲ್ಲಿ ಏನು ತೊಗೊಳಕ್ ಹೋಗಿಲ್ಲ. ಅದು ಇವು ಸ್ಟೋನಿನ ಸರ ಅವೆಲ್ಲ ಸಿಗ್ತಾವಲ್ಲ, ಅವು 180 ರೂಪಾಯಿ ಅಂತ. ನಾ ತಮನ್ನಾಗ ಒಂದು ತರ್ಬೇಕಂತ ಮಾಡಿದ್ದೆ. ಅದ್ರ ಭಾಳ ತುಟ್ಟಿ ಹೇಳತ್ರ, ಅದಕ್ಕೆ ಬಿಟ್ಟೆ.
ಬ್ಯಾಡ್ತಾವ. ಬ್ಯಾಡ್ತಾ ಈ ಮುಖ ಗುಳಿಗೆ ತೊಗೊಂಡ್ ಮುಖ. ಬೆಳಗ್ಗೆ ಮಾತಾಡೋಣಂತ ಮತ್ತೆ.
ಇನ್ನು ಬೆಳಿಗ್ಗೆದ್ದ ಕೆಲಸ ಚಾಲು ಮಾಡಿಲ್ಲ ನೀನು?
ಹ್ಞೂ ರೀ, ನಿನ್ನೆ ಒಗ್ದದ್ದಲ್ಲ ಅರ್ಬಿನ, ಸ್ವಲ್ಪ ಸುಸ್ತಾದಂಗೆ ಆಕತೈತೆ. ಅದಕ್ಕೆ ಇವತ್ತು ಬೆಳಗ್ಗೆ ಎದ್ದು ಎಲ್ಲ ಅರ್ಬಿನ ಒಗ್ದು ಹಾಕಿದ್ ನೋಡ್ರಿ. ಮೊನ್ನೆ ಫಂಕ್ಷನ್ಗೆ ಉಟ್ಕೊಂಡಿದ್ವು, ಅವು ಎಲ್ಲ ಭಾಳ ಇದ್ವು. ಒಗ್ದು ಹಾಕಿದ್ದು ಈಗ. ತಡ್ರಿ, ದೀಪಾವಳಿ ಆಫರ್ ಬಂದತ್ತಲ್ಲ ತಳಗ.
ದೀಪಾವಳಿ ಆಫರ್ ಏನು?
ಅವು ಕೆಟ್ಟದು ಫೋನ್ ಇರ್ತಾವಲ್ರಿ, ಮೊನ್ನೆ ನಮ್ದು ಕೆಟ್ಟತ್ತಲ್ಲ ಅದು ಫೋನ್, ಅವಾಗ ಓದ್ಬಿಡ್ರಿ ಅಂದ್ನಲ್ಲ ನಾನು.
ಸ್ಯಾಮ್ಸಂಗ್ ಫೋನ್?
ಹಾಂ.
ಹಾಂ.
ಅದನ್ನೇನೋ ತೊಗೊಂಡು ಫೈಬರ್ ಏನು ತಾಟು ಬುಟ್ಟೆ ಅವು ಕೊಡ್ತಾರಂತ್ರಿ. ಕೊಟ್ಟು ಬಂದ್ಬಿಡ್ತೀನಿ ಸುಮ್ಮನೆ.
ಮೊಬೈಲ್ ತಗೊಂಡೆ?
ಹಾಂ, ನಮ್ಮ ಹಸ್ಬೆಂಡ್ ಹೇಳಿದ್ರಿಪ್ಪ.
ಹಂಗಂದ್ರೆ ನಾವು ಹಿಂಗೆ ಮಾಡ್ತೀವಿ ರೀ, ನಮ್ದೈತಲ್ಲ ಐಫೋನ್, ಅದನ್ನು ಕೊಟ್ಬಿಡ್ತೇವೆ.
ಅದು ಕೊಟ್ರಂದ್ರೆ ಏನಂತಾರೆ ಹೇಳೋರು?
ಹಾಂ.
ನನ್ನ ಕಡೆ ಏನೇನದ ಎಲ್ಲ ಬುಟ್ಟಿ ನೀವು ತಗೋರಿ, ಬೇಕಾದ್ರೆ ನನ್ನ ತಗೋರಿ, ಐಫೋನ್ ಕೊಡ್ರಿ ಅಂತನ್ರಿ ಅವ.
ಏನು ಫೋನ್ ಕೊಟ್ಟು?
ಹಾಂ, ಫೋನ್ ಕೊಟ್ಟು ನೀವು ಎರಡು ಡಬ್ಬಿ ಕೊಡ್ತಾರಂತ, ಇಲ್ಲ ಇದೊಂದು ಬುಟ್ಟಿ ಕೊಡ್ತಾರಂತ.
ಈಗೇನು ಫೋನ್ ಹೋಗಿ ಬುಟ್ಟಿ ಬಂತು ಅನ್ಬೇಕನ ಈಗ?
ಏ ದೇವ್, ತಿಂದೇವು.
नहीं,
ಏ ಆತಲ್ಲೇವ್.
आने के बाद हमको बोलना नहीं पड़ता, हम अपने देते हैं।
ಆತಲ್ಲೇವು, ತಿಂದೇವು.
हमको कोई बोलना नहीं पड़ता है, हम अपने दे देते हैं।
ते एक देव.
तो एक ही है, सब यही है।
ಇವ್ರ ಕಡೆ ಬಕೆಟ್, ಬುಟ್ಟಿ, ಆಮ್ಯಾಗ ಇಲ್ಲಿ ನೋಡ್ರಿ ಟ್ರೇ ಅದ ಇವು.
सही क्या?
ಸುಮ್ಮನೆ ಇಲ್ಲಿ ನೋಡುವ, ಟ್ರೇ ಅದ ನೋಡಿ, ಟ್ರೇ ಪ್ಲೇಟ್ ಅದಾವ.
हाँ.
ಇದು ಬಿಡ್ತಾವ, ಇವು ತುಟ್ಟು ಇವು ಮುರಿದು ಬಿಡ್ತಾವ ಬಿದ್ದು.
ಫೈಬರ್ ಅನ್ನ ಅವು.
ಇವು ಫ್ರಿಜ್ನಾಗ ಎಲ್ಲ ಬಳಿ ಪೇಸ್ಟ್ ಅವು ಇಡಕ್ಕೆ, ಹಸಿ ಖಾರ ಇಡಕ್ಕೆ ಚಲೋ ಆಕತ್ತದ.
ಮನೆಗೆ ಉಪಯೋಗ ಆಗಂತ ವಸ್ತು ಅಲ್ಲ ಇವು.
ಭಯ್ಯ ಅವ್ರಾಗ हमार फोन बड़ा है.
ये फोन बड़ा वो सर नहीं है.
और एक
वो था तो दे दिए हम दो, नहीं तो एक ही देते.
बड़ा वाला है वो, अच्छा फोन वो. अब एक दो.
ಏನಿದೆ ಸ್ಯಾಮ್ಸಂಗ್ ಫೋನ್ ಕೊಟ್ಟು ಬರೀ ಆ ಡಬ್ಬಿ ಅಷ್ಟೇ ಕೊಟ್ರನ ಅವ್ರು?
25,000 ರೂಪಾಯಿ ಫೋನ್ ಹೋಗಿ ಎರಡು ಡಬ್ಬಿ ಬಂದವ.
ಅಂದ್ರೆ ನೋಡಿ, ಆ ಡಬ್ಬಿ ಕಿಮ್ಮತ್ತು ನಮ್ಮ ಸ್ಯಾಮ್ಸಂಗ್ ಮೊಬೈಲ್ ಕಿಮ್ಮತ್ತು ಎರಡು ಒಂದೇ. ನಿನ್ನೆ ನಾವು ಗಡಿಯಾರ ಫೋಟೋ ಗಿಟೋ ಎಲ್ಲ ಹಾಕಿದ್ವಿ. ಅದು ನಡಕ ನಡಕ ವೈರ್ ಬರಾಕ್ತೈತೆ. ಈಗ ನೋಡಿ ಕರೆಕ್ಟ್ ಆಗ್ತಿದೆ. ಫಸ್ಟ್ ನಾವು ಏನು ಮಾಡಿದ್ವಿ ಗೊತ್ತೇನ್ರಿ? ಈ ಟ್ಯಾಂಪೀಸ್ ನಾವು ಇಲ್ಲಿ ಹಾಕಿದ್ವಿ, ಇದನ್ನು ಇಲ್ಲಿ ಹಾಕಿದ್ವಿ. ಅದು ಮತ್ತು ಫೋಟೋಕ್ಕೆ ಅಡ್ಡ ಬರತ್ತೈತೆ ವೈರ್. ನಮ್ಮ ಸಾನೆ ಹೇಳಿದ್ಲು ಪ್ಲ್ಯಾನ್ ಅದನ್ನು.
ನಮ್ಮ ಸಾನೆ.
ಗಡಿಯಾರ ತೆಗ್ದಿಲ್ಲ ಹಾಕಿರಿ, ಅದ್ರ ಗ್ಯಾಪ್ ಐತೆ ಅಂತೇಳಿ ಆಕೆ ಹೇಳ್ದಂಗೆ ಹಾಕಿದ್ವಿ, ಅದು ಕರೆಕ್ಟ್ ಆಯ್ತು ನೋಡಿ.
ಕರೆಕ್ಟ್ ಆತ್ರ ಅದ.
ಸನಿಯಾ, ನಿನ್ನ ಟ್ರಿಪ್ ಹೆಂಗಾತ?
ಮಸ್ತ್ ಮಜಾ ಆತಪ್ಪ.
ಚಲೋ ಆತ?
ಆಜು ಬಾಜುನ ಅದಾನಲ್ರಿ ಅಲ್ಲಿ ಗೋಕರ್ಣ ಇದು? ಹಾಂ.
ದೂರ ದೂರ ಅದಾವ.
ಫಸ್ಟ್ ಬರೋದೇ ಅದು.
ಫಸ್ಟ್ ನಾವು ಮುರುಡೇಶ್ವರಕ್ಕೆ ಹೋಗಿದ್ವಿ.
ಫಸ್ಟ್ ಮುರುಡೇಶ್ವರ ಬರ್ತತನ, ಆಮೇಲೆ?
ಆಮೇಲೆ ಬರುವಾಗ ಓಂ ಬೀಚಿಗೆ ಬಂದ್ವಿ. ಅದು ಗೋಕರ್ಣಕ್ಕೆ ಹೋಗ್ಬೇಕಂತ ಮಾಡಿದ್ವಿ. ಆದ್ರ ಟೈಮ್ ಆಕೈತೆ ಅಂತ ಹೇಳಿ ಬಂದ್ವಿ. ನೋಡಿದ್ವಿ ಅಲ್ಲಿಂದ ಮತ್ತೆ ಅವೆರಡ ನೋಡ್ಕೊಂಡ್ ಬರೋಷ್ಟ್ರೊಳಗೆ ರಾತ್ರಿ 9:30 10:30ಗೆ ಬಂದೇವಿ. ಅದೇ ಅದನ್ನೆಲ್ಲ ನೋಡ್ಕೊಂಡ್ ಬರೋದಿದ್ರೆ 11:30ಗೆ ಹಿಂಗ್ ಬರ್ತಿದ್ವಿ ನಾವು.
ನೀ ಏನು ಸಾನಿ ಹಂಗೆ ಬಂದಿಲ್ಲ? ಅದ್ದೂರಿ ಹೋಗಿ ಏನಾರ ತೊಗೊಂಬರ್ಬೇಕು. ಏನು ತೊಗೊಂಬಂದಿ?
ಬರಾಕ.
ಅಲ್ಲಿ ಏನು ಇದ್ದಿದ್ದೇ ಇಲ್ಲ ಅಂತ್ರಿ, ಎಲ್ಲ ಬಂದು.
ಎಲ್ಲ ಬಂದಾಗಿದ್ವು ಅಂಗಡಿ ಅದೆಲ್ಲ.
ಮತ್ತೆ ಇದ್ದಲ್ಲ ಸರ ಗಿರ ಇದ್ದಲ್ಲ ಅಲ್ಲಿ?
380 ರೂಪಾಯಿ ಅದಕ್ಕೆ.
ಸರ ಇದ್ದು, ಶಿಪ್ ಹಾಕಿದ ಬಾಟ್ಲಿ ಇತ್ತು. ಶಿಪ್ ಹಾಕಿದ ಬಾಟ್ಲಿ ಹೆಂಗಂದ ಅದು?
380.
ತಮ್ಮನ ಅಂಗಡಿ ಕಳಿಸ್ತಾರಪ್ಪ ಬಿಸ್ಕಿಟ್ ತೊಗೊಂಬರಕ.
ತಮ್ಮನ್ನಾಗ ಬಿಸ್ಕಿಟ್ ಹಾಕಿಗೆ.
ಮತ್ತು ಚಾ ಕುಡಿಯಾಕ್ರಿ ತಮ್ಮನ ಬಿಸ್ಕಿಟ್ ತೊಂಬ ಹೋಗಮ್ಮ.
ಎಷ್ಟು?
ಮೂರು ತೊಂಬ, ನನಗೊಂದು, ನಿನಗೊಂದು, ದಿದಿಗೊಂದು. ನನಗೆ ಪಾರ್ಲೆ ತೊಂಬ, ನಿಮ್ಗೆ ಹ್ಯಾಪಿ ಹ್ಯಾಪಿ ತೊಂಬ.
ತಮ್ಮನ್ನ ಲಗು ಲಗು ಹೋಗಿ ಆರಾಮ್ ಬಾ.
ನೋಡ್ಕೊಂತ ಹೋಗ.
ಯಾರಿಗೆ?
ತಳಗ.
ತಳಗ.
ಹಗರ್ಕ್ ಹೋಗ.
ತಮ್ಮನ್ನಾಗ ಅಂಗಡಿ ಕಳಿಸಿ ನಾವು ಏನು ಪ್ಲ್ಯಾನ್ ಮಾಡೇವ್ರಿಪ್ಪ ಅಂತಂದ್ರೆ, ತಮ್ಮನ್ನಾಗ prank ಮಾಡೋ ಪ್ಲ್ಯಾನ್ ಮಾಡಿ ನಾವೀಗ. ಬರ್ರಿ ಹೋಗೋನೆ, prank ಮಾಡೋ ಪ್ಲ್ಯಾನ್ ಮಾಡೋದಂತೆ ಸುಮ್ಮನೆ.
ಓ.
ತಮ್ಮನ್ನಾಗ ಇವತ್ತು ನಾವು prank ಮಾಡೋಣ.
ತಮ್ಮನ್ನ prank ಮಾಡನ್ರಿ?
ಹ್ಞೂ.
ಹೆಂಗ?
ತಮನ್ನಾ ಆಕಿ ವಾರದಾಗ ಬರೀ 4 ದಿನ ಶಾಲೆ ಹೋಗ್ಕಾಳೆ. ಅಂದ್ರೆ ಹೋಗಿದ್ಲೆ, ಈಗ ಹೊಂಟಿಲ್ಲ. ಈಗ ಹೊಂಟಿಲ್ಲ ಅಂತ ನೋಡ, ಈಗ ಕರೆಕ್ಟ್ ಹೊಂಟ ಶಾಲೆಗೆ ಆಕಿ. ಅದಾಕಿಗೆ ಏನು ಮಾಡೋಣ ಗೊತ್ತ? ನಾವು prank ಮಾಡೋಣ. Prank ಹೆಂಗೆ ಹೇಳೆ? ಮೊನ್ನೆ ನಸರಿನಾರ್ದ ಗ್ಯಾರ್ವಿ ಆತೆ, ಅವತ್ತಾಕಿ ಶಾಲೆ ಬಿಟ್ಟಿದ್ಲೆ. ಆಮ್ಯಾಗ ನಿನ್ನ ಶಾಲೆಗೆ ಹೋಗಿದ್ಲಕ್ಕಿ.
ಇಲ್ಲ.
ಟೀಚರ್ನ ಶಾಲೆ ಸುಟ್ಟಿ ಕೊಟ್ರಂತ ಈಗ.
ಆಮೇಲೆ ಇವತ್ತು ಶನಿವಾರ, ಇವತ್ತು ಹೋಗಿಲ್ಲ ಆಕಿ.
ಇವತ್ತು ಹೋಗಿಲ್ಲ. ಆಕಿಗೆ ಏನು ಮಾಡೋಣ ಗೊತ್ತಾ ನಾವು? ತಮನ್ನಾ, ನೀನು ನಮ್ಮ ಮನ್ಯಾಗ ಇರೋದು ಬೇಡ, ನಿನ್ನ ಅರ್ವಿ ಗಿರ್ವಿ ಎಲ್ಲ ಕಟ್ಕೊಂಡು ನೀನು ನಿನಗೆ ಹಾಸ್ಟೆಲ್ಗೆ ಹಾಕಿ ಬರ್ತೇನೆ ಅಂತ ಹೇಳೋಣ ಆಕಿಗೆ.
ಸ್ವಲ್ಪ ರ್ಯಾಶ್ ಆಗಿ ಮಾತಾಡೋಣ್ರಿ.
ಹ್ಞೂ, ಮಾತಾಡತ್ತಲ್ಲ.
ರಿಯಾಕ್ಷನ್ ಹೆಂಗಿರ್ತೈತೆ
ನೋಡೋಣ ಏನು ಮಾಡ್ತಾಳೆ ಆಕಿ, ಹೆಂಗೆ ಮಾತಾಡ್ತಾಳೆ ನೋಡೋಣಂತೆ. ಹೋಗೋಣ ಈಗ. ಅಂದ್ರೆ ನಾವು ಐಫೋನ್ಲೇ ಇದನ್ನು ಶೂಟ್ ಮಾಡೋದು ಬೇಡ. ಸಾನಿಯಾ, ನೀನು ಮಾಡ್ಬೇಕು ಹೇಳಿ ಈಗ. ನಮ್ಮ ಚಪ್ಪಲ್ ಸ್ಟ್ಯಾಂಡ್ ಐತಲ್ಲ ಅಲ್ಲಿ, ಅದ್ರ ಬಾಜು ಕ್ಯಾಮ್ರಾ ಇಡ್ಬೇಕು ನೋಡಿ. ಕ್ಯಾಮ್ರಾ ಹಾಕಿ ಕಾಣಬಾರ್ದು. ತಗೋ ಫೋನಿಗೆ, ಫೋನ್ ತಗೋ, ಸ್ಟಿಕ್ ತಗೋ, ಫಟ್ ಫಟ್ ಆಗಬೇಕು ಆಕಿ ಬರೋದ್ರೊಳಗೆ.
ಆಕಿ ಏನು ಮಾಡ್ತಾಳೆ ಏನು ಮಾಡ್ತಾಳೆ ನೋಡನ್ರಿ.
ಸೆಟ್ಟಿಂಗ್ ಮಾತ್ರ ಭಾರಿ ಮಾಡಾಕತ್ತೀರಿ. ಆದ್ರೂ ಆಕಿಗೆ ಸುಮ್ಮನೆ ಡೌಟ್ ಬರ್ತೈತಿ. ಕ್ಯಾಮ್ರಾ ಕಾಣ್ದಂಗೆ ಮಾಡ್ಬೇಕು ಅಷ್ಟ ಅನ್ನೋದನ್ನು ನಾವು.
ಆಕೆ ಅಷ್ಟು ಅಬ್ಸರ್ವ್ ಮಾಡಲ್ಲ ತಗೋರಿ. ಈ ಎಲ್ಲ ಹುಚ್ಚಿ ಸಾನೆ, ನಾವು ಹೆಂಗೆ ಕಾಣ್ಬೇಕಲ್ಲಿ? ನೀನು ಅಂಕರ ನೀನು ಸುಮ್ ಕುಂದ್ರ ಒಂದೇಟ್ ನಾ ಮಾಡ ಮಟಾರ.
ಡೌಟ್ ಬರೋದಿಲ್ಲ ಮಮ್ಮಿ.
ಆಕೆ ಎಲ್ಲ ಆಕೆ ಅಷ್ಟು ಅಬ್ಸರ್ವ್ ಮಾಡ್ತಾಳೆ ಸುಮ್ಮನೆ. ಆಕೆ ನಾವು ಬೈಯೋದ್ರಾಗನ ಇದು ಬಿಜಿ ಆಗ್ಬಿಡ್ತಾಳೆ ಆಕೆ.
ಇದನ್ನು ಹಿಂಗೆ ಮಾಡ, ಹಾಂ, ಹಂಗೆ ಸಿಗಿಸದನ್ನ. ಹಂಗಲ್ಲ, ಇದನ್ನು ತೊಗೊಂಡು ಹಿಂಗೆ ಸಿಗಿಸಿದ, ಹಿಂಗೆ ಹಿಂಗೆ ಸಿಗಿಸಿ ಕರೆಕ್ಟಾಗಿ ಹಿಂಗೆ ಇದನ್ನು ಅದ್ರ ಮ್ಯಾಗ ಇನ್ನೊಂದು ಏನಾರ ಹಾಕೀಗ.
ಇನ್ನೂ ತಂಬೆಲ್ಲ ಅರ್ಬಿ ಏನಾರ.
ಇತ್ತರ್ಲೇನ?
ಇನ್ನೊಂದು ಟುವಲ್ ಐತೆ ನೋಡಿ ಇಲ್ಲಿ ತಂಬೆ.
ಫಟ್ ಫಟ್ ಆಗ್ಬೇಕು, ಬರ್ತಾಳಕ್ಕಿ ಈಗ.
ತಂಬೆ.
ಇಲ್ಲಿ ಅಂಗಡಿ ಮುಚ್ಚಪ್ಪ, ಅಲ್ಲಿ ಹೋಗ್ಬೇಕು ತಗೋ, ಆಕಿ ಲೇಟ್ ಆಕೈತಿ ಅಂತ.
ಹ್ಞೂ, ಹಂಗಾಗ್ಬೇಕು ನೋಡೋದು. ಹಾಂ, ಬಿಡ, ಕರೆಕ್ಟ್ ನೋಡಿ ಅದು.
ಕರೆಕ್ಟ್ ಐತದಿಲ್ಲ ರೀ?
ಸಾನಿಯಾ, ಸ್ವಲ್ಪ ಒಂದು ಚೆಕ್ ಮಾಡೊಮ್ಮಿ.
ಹಾಂ, ಕ್ಯಾಮ್ರಾ.
ನಾವು ಕುಂತ್ರ ಕರೆಕ್ಟ್ ಕಾಣ್ತೀವಿ ನೋಡೋದು.
ಇಲ್ಲ, ಕರೆಕ್ಟ್ ಸೆಟ್ ಮಾಡ್ಯಾಳ್ರಿ ಆಕೆ. ಇಲ್ಲಿ ಕಾಣ್ತೈತದ.
ತಡಿ ಒಂದು ಸೆಕೆಂಡ್. ಇದು ಹಿಂಗಿರ್ಲಿ.
ಈಗೇನ ಕರೆಕ್ಟ್ ಆಗ್ತದ? ಹ್ಞೂ ಸಾನಿಯಾ, ಅದನ್ನ ನೀನು ಕರೆಕ್ಟಾಗಿ ನೋಡ್ಕೋ.
ಅದು ನೋಡಿ ಫಸ್ಟ್ ಚಾಲೂ.
ಈಗ ಅದು ಕ್ಯಾಮ್ರಾ ಎಲ್ಲ ಬರತೈತಿ, ನಾವೆಲ್ಲ ಕುಂದಿರ್ಬೇಕು.
ಫಸ್ಟ್ ಸಾನಿಯಾ, ನೀನು ಏನು ಮಾಡ್ತೀಯ ಹೇಳಿ, ಎಲ್ಲ ಚಾಲೂ ಮಾಡು ಅದನ್ನು ಕರೆಕ್ಟ್ ಇಟ್ಟು. ಬೇಕಾ ಆಮೇಲೆ ಹೊಚ್ಚಕ್ಕೆ ಬರ್ತದ, ನಾವು ಹೊಸ್ತೇನಂತ ಮತ್ತೆ ಆಮೇಲೆ.
ಸಾನಿಯಾ, ಇದು ಕ್ಯಾಮ್ರಾ ಅಷ್ಟು ಬಿಟ್ಟ ಎಲ್ಲ ಮುಚ್ಚಿಬಿಡ ನಡೀತೈತಿ ಹೆಂಗೆ? ಹ್ಞೂ, ಇಷ್ಟಿರಲಿ.
अम्मी, अभी तक नहीं तमन्ना?
नहीं आई उन्हें।
तो एक काम करे, आजा नीचे। उन्हें आ जाओ तो भागा पड़िया। अल्लू भी उसे मालूम नहीं पड़ना भी।
हाँ, हाँ।
ನೀ ಮಾತ್ರ ಸುಮ್ಮನೆ ಸ್ವಲ್ಪ ನಗಬಾರ್ದ, ಫುಲ್ ಸೀರಿಯಸ್ ಇರ್ಬೇಕು.
ಹಾಂ, ಆಯ್ತು. ಎಷ್ಟೊತ್ತಾತ್ರಿ ಆಯ್ತು ಹೋಗಿ? ಏನಿಲ್ಲ, ತಳಗ ಹೋಗ ತೊಗೊಂಬರಕ.
ತಳಗೋಗ್ಬೇಕು, ಇಲ್ಲಿ ಅಂಗಡಿ ಬಂದಿರ್ಬೇಕು ಇವಾಗ. क्या हुआ?
इधर इस बाबा उनके घर पास है कि आवाज आ रहा उसका, इधर आंटी के घर पास चलेगा तो ये व्लॉग चालू करते रहो।
ತೊಂದರೆ.
हाँ।
फिर अभी छाती नहीं क्यों नहीं?
ತಮನ್ನ, ತಮ್ಮಂದಿ ಬಿಸ್ಕಿಟ್?
ಹಾ ಪಾಪ, ತಮ್ಮಂದೆ.
ಎಷ್ಟೊತ್ತು ಹೋಗಿತಿ?
ಇಲ್ಲ ಮಮ್ಮಿ, ಅದು ಅಂಗಡಿ ಬಂದಾಗ್ಬಿಡ್ತಿತ್ತು, ಅದಕ್ಕೆ ನಾನು ತಗೊಂಬಂದೆ ಹೋಗಿ.
ನೋಡ್ರಿ, ತಮನ್ನಾಗ ಪಾರ್ಲೆ ಅಂದ್ರೆ ಭಾಳ ಇಷ್ಟ. ಆಮ್ಯಾಗ ಸಾನ್ಯಾಗ ಹ್ಯಾಪಿ ಹ್ಯಾಪಿ ಅಂದ್ರೆ ಭಾಳ ಇಷ್ಟ. ಹಿಂಗಾಗಿ ಈಕಿ ತಗೊಂಬಂದಿದ್ದೆ ಎರಡು ಪಾರ್ಲೆ, ಒಂದು ಹ್ಯಾಪಿ ಹ್ಯಾಪಿ.
ಮಮ್ಮಿ, ಇದ್ರೊಳಗೆ ನೋಡಿ, ನಾನು ಅರ್ಧ ತಿನ್ಕೊಂಡ ಬಂದ್ಬಿಟ್ಟೆ.
ಅಲ್ಲೆಲ್ಲ ತಿನ್ಕೊಂಡ್ ಬರಬಾರ್ದ, ರಸ್ತೆ ಗುಂಟ.
ತಮನ್ನ, ಬೆಳಿಗ್ಗೆದ್ದ ರೊಟ್ಟಿ, ಚಪಾತಿ, ತತ್ತಿ ಇವೆಲ್ಲ ತಿನ್ಬೇಕು. ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಇವೆಲ್ಲ ತಿನ್ಬಾರ್ದು, ಬಿಸ್ಕಿಟ್ ಅಷ್ಟೇ ಬರೀ. ಏನ?
ಇಲ್ಲ.
ಅದನ್ನೀಗ ಕಡಿಮೆ ಮಾಡ್ರಿ ಬಿಸ್ಕಿಟ್ ತಿನ್ನೋದು ನೀವು.
ಕಡಿಮೆ ಮಾಡೇನ್ ತಗೋ ನಾವು. ಆಯ್ತಲ್ಲ, ಮಮ್ಮಿಗೂ ಆರಾಮಿಲ್ಲ, ನನಗೂ ಆರಾಮಿಲ್ಲ, ದೀದಿಗೂ ಆರಾಮೈತಿ, ಅದಕ್ಕೆ.
ಸಾನಿಯಾ, ಸ್ವಲ್ಪ ಚಾ ತಂಬ. वो बहुत खाना है बिस्किट है। बच्चों को रोटी खाना, खाना खाना।
रस्ते पर का खा ले तो आना नहीं के, घर का खाना क्या तभी खाने का रहता तो रास्ते में खा ले तो आग छोड़ते के छोटे बच्चे तो घर को आको बैठ के खा को पानी पीना।
गरम।
इले अंदर रख। नहीं, आज साल तो साल को जाना नहीं क्या तू? आज शनिवार आज, मुझे भी याद नहीं, अब्बा मुझे गाली दे रहे हैं, उसे साल को भेजना नहीं क्या तू कर को?
ಶನಿವಾರ ಹೋಗ್ಲಿ ಬಿಡ, ಶನಿವಾರ ಅಂದ್ರೆ ಒಪ್ಪತ್ರ ಸಾಲಿ.
नहीं.
ಶನಿವಾರ ಹೋಗ್ಲಿ, ಏಕಿ ನಿನ್ನೆ ಹೋಗಿಲ್ಲ, ಮೊನ್ನೆ ಹೋಗಿಲ್ಲ.
अम्मी, नहीं अम्मी, हमारे दीपावली तक उन भी साल छुट्टी है।
दीपावली कब है? अभी मंगल दिन है, अभी अभी तो छुट्टी देख छोड़े क्या उन्हें?
अभी एग्जाम में क्या हुआ नहीं हुआ।
वो मैडम को फोन लगा तो उन्हें क्या था मैंने तू बोलने का झूठ कर बोला मैं तब है तुझे क्यों करता हूँ कहने का देख तुझे। परसों दिन 11वीं आता छोड़ी थी, कल जाना था, आज जाना था साल को। खाली घर में ऐसे क्या करती तू?
ಸಾಲ್ ತಮ್ಮನ್ನ छोड़ना नहीं।
एक होमवर्क कर लेती।
ಅದು ಹೋಗ್ಲಿ ಬಿಡ, ಅಲ್ಲ ಇದ ವಸ್ತಾಗ ಕಲಿತಿದ್ದವ್ರೆ ಚಂದಾಗಿ ಕಲಿಬೇಕು, ಶಾಲೆಗೆ ಹೋಗ್ಬೇಕು, ಅಭ್ಯಾಸ ಮಾಡ್ಬೇಕು.
ಈ ಶಾಲೆ ಸಂಬಂಧ ಇದೊಂದು ಏನ್ ತಲೆ ಕೆಡ್ಸತ್ತೆ ಇದು ಮನ್ಯಾಗ?
तमन्ना, शाल को रोज जाना मत.
दीदी देख क्यों जाते उन्हें जल्दी उठ कर।
साल से आए बराबर होमवर्क करना, जरा पढ़ने के लिए करना, दुकान के ऊपर होते नहीं बोर्ड है, वो सब पढ़ना, तुझे पढ़ने का तो होता है।
ಒಂದ್ ಹೋಮ್ವರ್ಕ್ ಮಾಡ್ಕೊಳ್ಳೋದು ಗೊತ್ತಲ್ಲ, ಒಂದ್ ಇದು ಗೊತ್ತಿಲ್ರಿ. ಈಕಿ ಹಿಂಗಿದ್ದಂದ್ರ ಬಗೆಹರಿಯಲ್ ತಗೋರಿ ಈಕಿ.
उसे पढ़ाने बोले कि क्या बोलती है मालूम क्यों नहीं? मुझे मेरा मालूम है, तू पढ़ कर बोलती, इसे पढ़ाने लगे तो एक पढ़ना तो नहीं इसे।
ಈಗ ಹೋಗಿ ಸುಮ್ಮನೆ ಹಾಸ್ಟೆಲ್ಗೆ ಹಾಕಿ ಬಂದ್ಬಿಡ್ರಿ. ಈಕಿ ಇಲ್ಲಿದ್ದಂದ್ರ ಏನ್ ಕಲಿಯೋದಲ್ ತಗೋ, ನನ್ಗೆ ಗೊತ್ತೈತ್ರಿ. ಆ ಬಾಬಾ ಗೊತ್ತೈತ್ ನೋಡ್ರಿ, ಹಾಸ್ಟೆಲ್ ಮೊನ್ನೆ ಹೇಳಿದ್ರಿ ಬಾಬಾ, ಯಾಕೇನ ಶಾಲೆ ಬಿಟ್ಲ ಅಂದ್ರ ನನಗೆ ಹೇಳ್ರಿ, ನಾನು ಆಧಾರ್ ಕಾರ್ಡ್ ತಗೊಂಡೋಗಿ ಹಾಕಿ ಬರ್ತೀನಿ ಆಕಿಗೆ ಅಂತ ಹೇಳಿ.
तो क्या करती मैं? तो क्या रोज साल जाती है तो क्या करती बोल भी? तेरे कपड़े वहाँ तू धो लेना, तेरा खाना तू पका लेना।
क्या वहाँ कौन रहते हैं देख?
5 बजे उठाते हैं, देखो, मार मार को उठ मार।
यहाँ नहीं, वो दूसरा गाँव वो।
कहाँ है वो गाँव?
दूर है वो।
ಈಗೆಲ್ಲ ಹೇಳ್ಬೇಕು ಕಾಯ್ ಕಾನೆ ಅಂತೇಳಿ.
ಅಲ್ಲಿ कौन भी रहते नहीं हमें, अब्बा भी रहता नहीं कोई भी, हमें हम आने को छोड़ते नहीं उन्हें। तो बड़ी वाला को हाथ देख, हमें भी आते नहीं वहाँ। चुप यहाँ बैठ गए, यहाँ से रोक, साल से अच्छा अच्छा पढ़ाई कर कर बोले तो खाली छोटे बच्चे तो ऊपर फिरी नीचे फिरी, खाली ये कर ले तो बैठ छोड़ दे क्या तो घर में?
ಬ್ಯಾಡ ತಗೋರೆ, ಸುಮ್ಕ ಹಿಂಗೆ ವಟ ವಟ ಹಚ್ಚೋದು ಬೇಡ. ಒಂದು ಕೆಲಸ ಮಾಡಿ, ಆಕಿ ಅರ್ವಿ ಎಲ್ಲ ಕಟ್ಟಿ ಬ್ಯಾಗ್ ಒಳಗೆ ಹೇಳ್ತೇನೆ ನಾನು. ಅಲ್ಲೊಂದೈತೆ ಅಷ್ಟೇ ಅಲ್ಲ, ಅಲ್ಲಿ ಹೋಗಿ ಹಾಕಿ ಬರ್ತೀನಿ ಹೋಗಿ ನಾ.
ಮತ್ತೆ ಈಕಿ ಕೇಳಿ ಕೇಳಿದೆಲ್ಲ ಕೊಡ್ಸತ್ ಮೇಲೆ ಆಕಿಗೆ.
ಅಲ್ಲ, ಕಟಿಂಗ್ ಕಟಿಂಗ್ ಅಂದ್ಲೆ ನೋಡಿದಿಲ್ಲ, ನಮ್ಮ ಮೂವಾರು ಬೈದ್ರೆ ಎಲ್ಲರೂ ಬೈಯಾಕತ್ರ. ಆದ್ರೂ ನಾ ಆಕಿ ಮಾತು ಕೇಳಿ ಮಾಡಿದೆ ನಾನು. ಹೋಗಿ ನಾನು ಕಟಿಂಗ್ ಮಾಡ್ಸ್ಕೊಂಡ್ ಬಂದೆ. ಈಗ ನಮ್ಮ ಮಾತಾ ಕೇಳಂಗಿಲ್ಲ.
ಶಾಲೆ ಹೊಂಟಾಡ್ತಾರೆ ಅಂತಂದ್ರೆ ಸಬ್ಸ್ಕ್ರೈಬರ್ಗೆ ಪಾಟಿ ಚೀಲ ಕೊಡ್ಸ್ಯಾರ. ಒಂದಿನ ಶಾಲೆ ಹೊಂಟ್ಲಿಕ್ಕೆ ಹೊಸ ಸೀಸ ಬೇಕು, ರಬ್ಬರ್ ಬೇಕು ಹೊಸದು.
ತಗೊಳ್ಳಿ, ಅಭ್ಯಾಸ ಮಾಡ್ಲಿ. ನಾ ತಗೊಳಕ ಕೊಡ್ಸಕ್ ಬೇಡ ನಂಗಿಲ್ಲ. ತಗೊಂಡ್ ಅಭ್ಯಾಸ ಮಾಡ್ಬೇಕ, ದಿನ ಶಾಲೆಗೆ ಹೋಗ್ಬೇಕ.
ಈಕಿ ಬ್ಯಾಡ ತಗೊಂಬ, ಈಕಿ ಮನೆಗಿರೋದು ಬೇಡ. ಸುಮ್ಮನೆ ಮನೆಗಿದ್ಲಂದ್ರ ಈಕೇನ ಇದು ಮಾಡಂಗಿಲ್ಲ ತಗೋರಿ ಈಕಿ. ಈಕಿಗೆ ಹೋಗಿ ಹಾಸ್ಟೆಲಿಗೆ ದಬ್ಬ ಬಂದ್ಬಿಟ್ರಿ ಈಕಿಗೆ ಅಲ್ಲಿ.
ತುಂಬ ಬ್ಯಾಗ್ ತುಂಬ ಹೋಗಿ ಕಿಟಿಗೆ.
ए सानिया, इसका वहाँ घंटी बंद कर देख, लेका के लेका का सट इसके मुंह के ऊपर जान दे इन्हें। ये जगह उठ गया तो उठ, ऊपर उठ, घर में नको तो जा।
ले अब्बा।
उठ, ऊपर उठ तू।
ಚಲೋ ಸಾನಿಯಾ, ಸಾನಿಯಾ, मैं प्ಯಾಂಟ್ ಕಮ್ಮ.
चुप जा माँ, चुप जा तू। तू घर में तभी क्या बैठ के क्या करती तू? जा जा, उठ, ऊपर उठ, तुम्हारा अब्बा साथ जा। जाके चुप जाके हो रे कि ಎಳ್ಕೊಂಡ್ ಹೋರಿ.
ले अब्बा।
ತೂ ಎಳ್ಕೊಂಡ್ ಹೋಗ.
ಆಗತ್ಲಕ್ಕಿ. ಆಮ್ಯಾಗ ಕರೆಸು prank, Tamanna prank.
Tamanna prank ಆದ್ಲ.
तुम्हें सच्ची का भी एक प्रैंक, सच्ची का भी करना।
ಹಂಗೇನಿಲ್ಲ, ತಮನ್ನಾಗೆ ದಿನ ಶಾಲೆಗೆ ಹೊಂಟಾಳ ಆಕಿ.
नहीं ಇಲ್ಲ, नहीं.
ಚೋಡ ಚೋಡ.
ತಮನ್ನ ದಿನ ಶಾಲೆ ಹೊಂಟಾಳ ಆಕಿ. ನಿನ್ನೆ ಅವ್ರ ಟೀಚರ್ ಶಾಲೆ ಸೂಟಿ ಕೊಟ್ರ, ಮೊನ್ನೆ ಗ್ಯಾರೇಜ್ ಅಂತೇಳಿ ನಾವು ಬಿಡಿಸೋದು ಆಕಿಗೆ.
ಈಗ ದೀಪಾವಳಿ ಮಠ ಶಾಲೆ ಸುಟ್ಟಿ ಐತೆ ನೋಡಿ, ಮೆಸೇಜ್ ಕಳ್ಸ್ಯಾರ ಅವ್ರ. ನಮಗ್ ಗೊತ್ತೈತೆ.
Prank prank prank.
ಬೇಡವಾ?
ಚೋಡ.
ಬಂದ್ ಕಸ.
ಮಾಡ್ತೀನಿ ಚುಮೈ.
तू सच्ची समझती क्या के?
ರವಿ ತರಕ ಚೋಡ.
ನಾವು ಮಾಡಿದಂಥ ಪ್ಲ್ಯಾನ್ ಸಕ್ಸಸ್ ಆತ್ರಿಪ್ಪ. ತಮನ್ನಾ ಫ್ರ್ಯಾಂಕ್ ಆಗೇ ಬಿಡ್ಲಿ ರೀ.
ಮಮ್ಮಿ, ನೀ ಇನ್ನೊಮ್ಮೆ ಇಂಥ ಫ್ರ್ಯಾಂಕ್ ಮಾಡಕ್ ಹೋಗ್ಲ್ವಾ?
ಇಲ್ವಾ? ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾ ತಮನ್ನಾಗ ಯಾವಾಗ ನಾ ಈ ಥರ ರ್ಯಾಶಾಗಿ ಮಾತಾಡಂಗನ ಇಲ್ರಿ. ಆಕಿಗೆ ಹಿಂಗೆ ಸ್ವಲ್ಪ ರ್ಯಾಶಾಗಿ ಮಾತಾಡಿದ್ರೆ ಸಡನ್ಲಿ ಸಿಟ್ಟು ಬರ್ತೈತೆ ರೀ, ಆಮೇಲೆ ಅಳು ಬರ್ತೈತೆ ರೀ ಆಕಿಗೆ. ಸ್ವಲ್ಪ ಅಳಿಸ್ಬೇಕು ಆಕಿಗೆ ಅಂತಂದು ಹೇಳಿ ನಾನು ಇಷ್ಟು ರ್ಯಾಶಾಗಿ ಮಾತಾಡಿದೆ ರೀ. ಆಕೆ ನಾ ಜಾಸ್ತಿ ಏನು ಇದನ್ನು ಮಾಡಂಗಿಲ್ಲ ರೀ ನಾನು. ಹೌದಿಲ್ಲ ತಮನ್ನ? ನಿನ್ಗೆ ಯಾವಾಗಲಾದ್ರೂ ಹಿಂಗೆ ಮಾತಾಡೀನಿ ಏನು ತಮನ್ನ?
ಇಲ್ಲ.
ಹಾಂ, ಮಾತಾಡಿಲ್ಲ. ಆಕಿ ನಾನು ಹೊಡೆಯಂಗೂ ಇಲ್ಲ ರೀ. ಇನ್ನು ನಮ್ಮ ಸಾನಿಯಾ ಈಕೆ ಜಗಳ ಮಾಡೋ ಮುಂದೆ ಸಾನಿಯಾಗ ಬೈತೀನಿ ಹೊರತು ನಮ್ಮ ತಮ್ಮನಾಗ ನಾ ಏನು ಅನ್ನಂಗಿಲ್ಲ ರೀ. ನಮ್ಮ ತಮ್ಮನ ಭಾಳ ಶಾಣೆಕ್ ಅದಾಳ್ರಿ ಈಕೆ. ಆಕೆ ಬೈಯಕ್ಕೆ ನನಗೆ ಮನಸ್ಸೂ ಆಗಂಗಿಲ್ಲ ರೀ, ಯಾಕಂದ್ರೆ ಆಕೆ ಭಾಳ ಪ್ರೀತಿಲಿಂತ್ರ ನಾವು ಸಾಕೀರಿ. ನಾ ಅಷ್ಟೇ ಅಲ್ರಿ, ಅವ್ರ ಪಪ್ಪನೂ ಬೈಯಕ್ಕೆ ಮನಸ್ಸು ಆಗಂಗಿಲ್ಲ, ಅವ್ರ ದಾದಿಮ್ಮ ಯಾರು ಆಕೆಗೆ ಬೈಯಂಗಿಲ್ಲ. ಯಾಕಂದ್ರೆ ಅಷ್ಟು ಪ್ರೀತಿಯಾಗಿ ನಾವು ಸಾಕೀವ್ರಿ ಸಣ್ಣಕ್ಕೆ ಅಂತಂದು ಹೇಳಿ. ನಮ್ಮ ತಮ್ಮನನ್ನು ಯಾವಾಗಲಾದ್ರೂ ಸ್ವಲ್ಪ ಸಿಟ್ಟು ಬಂದಾಗ ಮಾತಾಡಿ ಮಾಡಿದ್ಲಪ್ಪ ಅಂತಂದು ಹೇಳಿದ್ರೆ ಅವಾಗ ಅಷ್ಟೇ ಸ್ವಲ್ಪ ಬೈತೀನಿ ಆಕೆಗೆ ನಾನು. ಆಮೇಲೆ ಮತ್ತೇನಾದ್ರು ಕೊಡಿಸಿ ಆಕಿ ನಾನು ಪಾರ್ಟ್ನರ್ ಆಗಿಬಿಡ್ತೀವಿ ರೀ ಸಡನ್ಲಿ. ಹೌದಿಲ್ಲ ತಮ್ಮನ? ಹೆಂಗೆ ಖುಷಿ ಆತನ, ಸಿಟ್ಟು ಬಂತ ನಿನಗೆ?
ಮಮ್ಮಿ.
ನೀ ಕರೆನ ತಿಳ್ಕೊಂಡಿದ್ದೇನೆ ಇವ್ರು ಕರೆ ನನಗೆ ಹಾಸ್ಟೆಲಿಗೆ ಕಳ್ಸಾಕತ್ತಾರ ಇವ್ರು ಅಂತೇಳಿ.